ಸರ್, ಆಮೇಲೆ ಸಿಗಂದೂರು ಮೇಲ್ಸೇತುವೆ ವಿಚಾರವಾಗಿ ಪ್ರೋಟೋಕಾಲ್ ವಿಚಾರ ತುಂಬಾ ಇದಾಗ್ತಿದೆ ಸರ್. ನಿತಿನ್ ಗಡ್ಕರಿ ಅವರು ಕೂಡ ನಾವು ಇನ್ವೈಟ್ ಮಾಡಿದಿರಿ ಸಿಎಂಗೆ ಅಂತ ಅವರು ಬರೆದಿರ್ತಕ್ಕಂಥ ಪತ್ರಗಳನ್ನು ರಿಲೀಸ್ ಮಾಡಿದ್ದಾರೆ. ಸಿಎಂ ಅವರು ಹಠಕ್ಕೆ ಬಿದ್ದು ಹೋಗಿಲ್ಲ ಅಂತ ಬಿಜೆಪಿ ಅವರು ಹೇಳ್ತಿದ್ದಾರೆ.
ನೋಡಿ, CM ಅವರು ಯಾವುದೇ ರೀತಿಯ ಈ ರೀತಿಯಾದಂಥ ಕ್ಷುಲ್ಲಕ ರಾಜಕಾರಣ ಮಾಡುವಂಥವ್ರಲ್ಲ. ಅದು ಇಂಥ ಒಂದು ಕಾರ್ಯಕ್ರಮ ಆದಾಗ ಒಂದು ಶಿಷ್ಟಾಚಾರ ಮತ್ತು ಅದು ಯಾವ ರೀತಿಯಾಗಿ ಕರಿಬೇಕು, ಹೇಗೆ ಕರಿಬೇಕು ಅಂತೆಲ್ಲ ಇರ್ತದೆ. ಈಗ CM ಅವರ ಕಚೇರಿಗೆ CM ಅವರ ಗಮನಕ್ಕೆ ಅದು ಬರದೇ ಇರತಕ್ಕಂಥದ್ದು ಮತ್ತು ಅದು ಕೆಲವೇ ಕೆಲವು ದಿವಸಗಳ ಅದನ್ನು ತೀರ್ಮಾನ ಮಾಡಿ ಅವ್ರು ಮಾಡಿರ್ತಕ್ಕಂಥದ್ದು ಆಗಿದೆ. ಆದ್ದರಿಂದ ಇಂಥ ಒಂದು ಕಾರ್ಯಕ್ರಮಗಳಾದಾಗ ಒಬ್ಬ ಪ್ರಧಾನಮಂತ್ರಿಯವ್ರನ್ನ ಕರಿಬೇಕಾದ್ರೆ, CM ಅವ್ರನ್ನ ಕರಿಬೇಕಾದ್ರೆ ಅದಕ್ಕೊಂದು ಪ್ರೋಟೋಕಾಲ್ ಇರ್ತದೆ, ಒಂದು ವ್ಯವಸ್ಥೆ ಇರ್ತದೆ. ನೀವು ಇವತ್ತು ಫೋನ್ ಮಾಡಿಬಿಟ್ಟು ನಾಳೆ ಬಂದ್ಬಿಡಿ, ನಾಳೆದು ಬಂದ್ಬಿಡಿ ಅಂತ ಹೇಳಿದ್ರೆ ಆಗೋದಿಲ್ಲ. ಅದಕ್ಕೆ ಒಂದು ಗೌರವಯುತವಾಗಿ ಕರಿಬೇಕು, ಗೌರವಯುತವಾಗಿ ನಡ್ಕೋಬೇಕು. ನಾವೇನು ಕೇಂದ್ರ ಸರ್ಕಾರದ ಜೊತೆ ಕೇಂದ್ರ ಸರ್ಕಾರದ ಕಾರ್ಯಕ್ರಮ ಆಗಲಿ, ರಾಜ್ಯ ಸರ್ಕಾರದ ಕಾರ್ಯಕ್ರಮ ಆಗಲಿ, ಅದು ಎಲ್ಲದರಲ್ಲೂ ಕೂಡ ಜನರ ದುಡ್ಡಲ್ಲಿ ಮಾಡುವಂಥದ್ದು. ಅದಕ್ಕೆ ಆ ಶಿಷ್ಟಾಚಾರ ಪಾಲನೆ ಆಗಿಲ್ಲ ಅಷ್ಟೇ CM ಅವ್ರು ಹೇಳಿರೋದು. ಅದನ್ನು ನೀವು ಬೆಳೆಸ್ಕೊಂಡು ಹೋಗ್ಬೇಕು ಅಂತ CM ಅವ್ರು ಏನು ಹೇಳೋದು, ಮುಂದೂಡಿ ಇನ್ನೊಂದು ಸಲ ಮಾಡ್ಕೋಬೋದಾಗಿದೆ, ಇನ್ನೊಂದು ಸಲ ಮಾಡಿ ಅಂತ ಮಾಡ್ಕೋಬೋದಾಗಿದೆ. ಅದೇನು ದೊಡ್ಡ ವಿಷಯ ಏನಾಗಿರಲಿಲ್ಲ. ಒಂದು 2-3 ದಿವಸ ಅಥವಾ ಒಂದು ವಾರ ಮುಂದೂಡಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದರೆ ಅವರು ಇವತ್ತು ನಾವು ಇಲ್ಲ, ನಾವು ಮಾಡಿದ್ದೇ ಸರಿ ಅಂತ ಅವರು ಹಠ ಮಾಡ್ಕೊಂಡು ಹೋದರೆ ಅವ್ರಿಗೆ ಬಿಟ್ಟಿರುವಂಥದ್ದು. ಶಿಷ್ಟಾಚಾರ ಎಲ್ರಿಗೂ ಅಪ್ಲೈ ಆಗ್ತದಲ್ಲ. ಈಗ ಗೊತ್ತಾದ್ಮೇಲೆ CM ಅವ್ರ ಪತ್ರ ಬರೆದಾದ ನಂತರ ನಾವು ಅದನ್ನು ಲೆಕ್ಕಕ್ಕೆ ತಗೊಳ್ಳೋದಿಲ್ಲ ಅಂತ ಹೇಳಿದ್ರೆ ಮತ್ತೆ ನಾವೇನಂತ ಹೇಳ್ಬೇಕು ಅದಕ್ಕೆ? ಅವರ ಅಹಂ ಅಷ್ಟೇ ಅದು.
ಇಲ್ಲ ಸರ್, ಈ ತರ ವಿಚಾರಗಳಿಂದನಲ್ವ ಸರ್ ಈಗ ಕೇಂದ್ರ ಸರ್ಕಾರ ಮತ್ತೆ ರಾಜ್ಯ ಸರ್ಕಾರ ನಡುವೆ ಸಂಬಂಧಗಳೆಲ್ಲ ಹಾಳಾಗ್ತಾ ಇದೆ.
ನೋಡಿ, ಎಷ್ಟು ಕಾರ್ಯಕ್ರಮಗಳು ನಡೆದಿದೆ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಜೊತೆ, ಭಾಳಷ್ಟು ನಡೆದಿದೆ. ಎಲ್ಲ ಕಡೆ CM ಅವರು ಹೋಗಿದ್ದಾರೆ, ಹೋಗಲ್ಲ ಅಂತೇನಲ್ಲ. ಆದ್ದರಿಂದ ಇದು ಪದೇ ಪದೇ ಆಗಿದೆಯಾ ಇದು? ಈಗ ನಮ್ಮ ಸರ್ಕಾರ ಬಂದು ಈಗ 2.5 ವರ್ಷ ಆಗಿದೆ. ಇದೇ ಪ್ರಥಮ ಬಾರಿಗೆ ತಾನೇ CM ಬರೀತಾ ಇರೋದು ಈ ಥರ. ಹಿಂದೆ ಎಲ್ಲ ಪ್ರಧಾನಮಂತ್ರಿನೂ ಬಂದಿದ್ದಾರೆ, ಕೇಂದ್ರ ಸಚಿವರುಗಳು ಬಂದಿದ್ದಾರೆ, ಅನೇಕ ಕಾರ್ಯಕ್ರಮ ಜೊತೆಯಲ್ಲಿ ಭಾಗಿಯಾಗಿದ್ದಾರೆ. ಇಲ್ಲಿ ಏನೋ ಒಂದು ಅಚಾತುರ್ಯ ಆದಾಗ ಅದನ್ನು ಅವರು ಒಂದು ರಾಜ್ಯದ ಗೌರವದ ಪ್ರಶ್ನೆ ಇದು. ಯಾವ ಪಕ್ಷ ಇದೆ, ಆ ಪಕ್ಷ ಇದೆ, ನಮ್ಮ ಪಕ್ಷ ಇದೆ ಅಂತ ರಾಜ್ಯದ ಒಬ್ಬ ಮುಖ್ಯಮಂತ್ರಿಯ ಗೌರವ ಪ್ರಶ್ನೆ. ಅದನ್ನು ಅವರು ಪಾಲಿಸ್ಬೇಕು ನೀವು ಅಂತ ಹೇಳಿ ಕೇಂದ್ರಕ್ಕೆ ಬರ್ದಿದ್ದಾರೆ. ಅದನ್ನು BJPಯವರು ವೈಯಕ್ತಿಕವಾಗಿ ತಗೊಳ್ದೇನೆ, ಏನೋ ಅವ್ರ ಮೇಲೆ ನಾವೇನೋ ನಿಂದಿಸ್ತಾ ಇದೀವಿ ಅಂತ ತಗೊಳ್ದೇನೆ, ಸ್ವಲ್ಪ ಉದಾರವಾಗಿ ಯೋಚನೆ ಮಾಡಿದ್ದಿದ್ರೆ ಇದಾಗ್ತಾ ಇರಲಿಲ್ಲ. ಅವರು ಇದೇನೋ ವೈಯಕ್ತಿಕ ಟೀಕೆ ಅಂತ ತಿಳ್ಕೊಂಬಿಟ್ಟಿದ್ದಾರೆ, ಅದಲ್ಲ ಅದು.